ವಿಜಯಪುರ.ತಾಲೂಕಿನ ಮಡಸನಾಳ ಗ್ರಾಮದ ರಸ್ತೆ ಉದ್ಘಾಟನಾ ಸಮಾರಂಭದಲ್ಲಿ ಶಾಸಕರು ಬಂದಿದ್ದರು. ಆ ಸಮಯದಲ್ಲಿ ನಡೆದ ಘಟನೆ, ಗ್ರಾಮಸ್ಥರ ಆಗ್ರಹ ಏನೆಂದರೆ ನಮಗೊಳ್ಳೆ ರಸ್ತೆ ಆಗಬೇಕು ಮತ್ತು ಶಾಶ್ವತ ಕುಡಿಯುವ ನೀರನ್ನು ನಮಗೆ ತಲುಪಬೇಕು ಮತ್ತು ಯಾವುದೇ ಸರ್ಕಾರಿ ಸೌಲಭ್ಯಗಳು ನಮಗೆ ಈ ಹಳ್ಳಿಗೆ ಯಾರಿಗೆ ಸಿಗ್ತಾ ಇಲ್ಲ. ಈ ಸರ್ಕಾರದಲ್ಲಿ ನಮ್ಮ ಕೆಲಸ ಕಾರ್ಯಗಳು ಯಾವುದೂ ಆಗ್ತಾ ಇಲ್ಲ. ಜನರ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಮಡಸನಾಳ ಗ್ರಾಮಕ್ಕೆ 17 ಎಕರೆ ಸರ್ಕಾರಿ ಜಾಗದಲ್ಲಿ ಸುಮಾರು 5ರಿಂದ 6 ಎಕರೆವರೆಗೆ ಅಮೃತ ಸರೋವರದಲ್ಲಿ ಕೆರೆಯನ್ನು ನಿರ್ಮಿಸಲಾಗಿದೆ. ಸರಿಸುಮಾರು 2 ವರ್ಷ ಆಯಿತು. ಮಾನ್ಯ ಉಸ್ತುವಾರಿ ಸಚಿವರು ಈಗಾಗಲೇ ಒಂದು ವರ್ಷದ ಹಿಂದೆ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ಭರವಸೆ ಇನ್ನಾದರೂ ಪೂರ್ಣಗೊಂಡಿಲ್ಲ. ನಾವು ಗ್ರಾಮಸ್ಥರು ಪದೇ ಪದೇ ಅವರ ಹತ್ರ ಹೋಗಿ ಬರ್ತಾ ಇದ್ದೇವೆ, ಏನೂ ಪ್ರಯೋಜನ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಮಾಧ್ಯಮದ ಮುಖಾಂತರ ನಾವು ಬೇಡಿಕೊಳ್ತಿದ್ದೇವೆ, ಇನ್ನಾದರೂ ನಮ್ಮ ಸಮಸ್ಯೆಯನ್ನು ಬಗೆಹರಿಸಬೇಕು. ಇಲ್ಲಾಂದರೆ ನಾವು ಗ್ರಾಮ ಪಂಚಾಯತ್ ಹಾಗೂ DC office ಎದುರುಗಡೆ ಬಹುದೊಡ್ಡ ಹೋರಾಟವನ್ನು ಪ್ರಾರಂಭಿಸ್ತೇವೆ ಎಂದು ಮಡಸನಾಳ ಗ್ರಾಮದ ವತಿಯಿಂದ ನೇರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಸ್ಪೆಷಲ್ ಆಗಿ ನಿಮಗೆ ಹಾಕ್ಯಾರ್ರಿ ಓಟ್ ಅವರು.
ಇನ್ನು ಮುಂದೆ ತಪ್ಪಿ ಹಾಕುದು ನಿಮಗೆ.
ಓ ಪುಂಡ್ಲಿಕ, ಇಲ್ಲ, 2 ದಿನ ಹಿಂದ ನಾಯಕ ಇದು ಮಾಡ್ತಾರ. ಹಾಂ, ಸುಮ್ಮನೆ ಸಾಕು. ಅವ್ರದೇ ಪ್ರಾಬ್ಲಮ್ ಕೇಳ್ತಾರೆ.
ಕೇಳ್ತಾರ ಅವ್ರು.
2-3 ದಿನ ಆಯ್ತು ನೀರಿಲ್ಲ ಕುಡ್ಲಕ್ಕೆ.
ಹೇಳ್ರಿ.
ಈ ಒಂದು ನಮ್ಮ ಮಡಸನಾಳ ಗ್ರಾಮಸ್ಥರ ವಿನಂತಿ, ಕುಡಿಯುವ ಸಲುವಾಗಿ ನೀರಿನ ಅಭಾವ ಕೊರತೆ ಇದ್ದು 24 ನಮ್ಮ ಇಲ್ಲಿ ಬರ್ತಕ್ಕಂಥ ವಸ್ತಿಗಳು ಎಲ್ಲ ಜನರಿಗೂ ಇದು ನೀರಿನ ತೊಂದರೆ ಇದ್ದು, ಇವತ್ತಿನ ದಿವಸ ನಾವು ನೀರಿನ ಸಲುವಾಗಿ ಇಲ್ಲಿ ಮಡಸನಾಳ ಗ್ರಾಮದಲ್ಲಿ ಒಂದು ಹೋರಾಟ ಹಮ್ಮಿಕೊಂಡಿದ್ದು. ಅದು ಅಲ್ಲದೆ ಈಗಾಗಲೇ ನಮ್ಮ ಶಾಸಕರಿಗೆ ಭೇಟಿಯಾದಾಗ ನಮಗೊಂದು ಅವರು ಭರವಸೆಯನ್ನು ನೀಡಿದರು. 2 ದಿವಸದೊಳಗಾಗಿ ನಾನು DC ಜೊತೆ ಮಾತಾಡೇನೆ, ಅದನ್ನು ನೀರಿನ ಟ್ಯಾಂಕರ್ ಚಾಲೂ ಮಾಡ್ತೀನಿ ಅಂತ ಹೇಳಿದರು. ಈಗಾಗಲೇ 2 ದಿವಸ ನಾವು ಕಾಯ್ದು ಮುಂದಿನ ಒಂದು ಉಗ್ರವಾದಂಥ ಹೋರಾಟ ಪ್ರತಿಭಟನೆ ಮೂಲಕ ಮೊದಲು ಗ್ರಾಮ ಪಂಚಾಯತಿಗೆ ಮುತ್ತಿಗೆ ಹಾಕುವುದರ ಜೊತೆಗೆ ಮುಂದೆ ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೂ ಕೂಡ ಬಂದು ಮುತ್ತಿಗೆ ಹಾಕುವಂಥ ಪ್ರಯತ್ನನ ನಾವು ಎಲ್ಲ ಗ್ರಾಮಸ್ಥರ ವತಿಯಿಂದ ನಾವು ಮಾಡ್ತೀವಿ. ನಮಗೆ ಬೇಕಾಗಿರೋದು ನೀರು. ಆಮೇಲೆ ಇಲ್ಲಿ ಇರ್ತಕ್ಕಂಥ ಹಸು, ದನ, ಕರಗಳು ಎಲ್ಲವೂ ಇವತ್ತಿನ ದಿವಸ ನೀರಿನ ಅಭಾವ ಕೊರತೆಯಿಂದ ತೊಂದರೆಗೆ ಒಳಗಾಗಿದ್ದು, ಈಗ ನಮಗೆ ಸಂಬಂಧಪಟ್ಟ ಶಾಸಕರು ನಮ್ಮೆಲ್ಲರ ಕಷ್ಟಗಳನ್ನು ಅರಿತು ತಾವು ಏನಾದರೂ ಇದಕ್ಕೊಂದು ಪರಿಹಾರ ಮಾಡ್ತೀರೋ ಬಿಡ್ತೀರೋ ನಮಗೆ ಗೊತ್ತಿಲ್ಲ, ತಾವು ಮಾಡ್ತೀರಿ ಅನ್ನೋ ಒಂದು ಭರವಸೆ ಮ್ಯಾಗೆ ನಾವು ಈ ಒಂದು ಇಲ್ಲಿ ಹೋರಾಟ ನಾವು ಇದನ್ನು ಮಾಡಿದ್ದೀವಿ.
ಪರಿಹಾರ.
ಅದಕ್ಕೆಲ್ಲ ನಮ್ಮ
ಮಾಧ್ಯಮದ ಮುಖಾಂತರ.
ಇದು ಎಲ್ಲ ನಮ್ಮ ಮಾಧ್ಯಮದ ಮುಖಾಂತರ ನಾವು ತಮಗೆ ತಿಳಿಸಲು ಇಚ್ಛೆ ಪಡಿಸ್ತೇವೆ.
ಮಾಧ್ಯಮ ಮುಖಾಂತರ ಎಚ್ಚರಿಕೆ.
ಅದು ಅಲ್ಲದೆ ಇದೊಂದು ತಮಗೆ ಎಚ್ಚರಿಕೆ ಗಂಟೆಯಾಗಲಿ ಅಂತ ಹೇಳಿ ಬಯಸ್ತೇನೆ.
ತಮ್ಮ ಹೆಸರು?
ರವಿಕುಮಾರ್ ಭವಾನಿ ಮಠ.
ಗ್ರಾಮದಾಗ ಎಷ್ಟು ತೊಂದರೆ ಅದಂದ್ರಿ, ಎಲ್ಲಿ ನೀರನ್ನು ಸಿಗ್ತಾ ಇಲ್ಲ. ದನಕರುಗಳಿಗೆ ಭಾಳ ತೊಂದರೆ. ಅವಕ್ಕೂ ಮೂಕ ಪ್ರಾಣಿ, ಅವ್ರಿಗೆ ಅವು ಏನು ಮಾತಾಡ್ಬೇಕು, ನಾವೇನೋ ಮಾತಾಡ್ತೀವಿ. ಇಲ್ಲಿ ಏನು ಮಾಡ್ತಾರೆ, ಒಂದೊಂದು ಕೊಡ ಎರಡೆರಡು ಕೊಡ ಟ್ಯಾಂಕರ್ಲಿ ಹಾಕ್ತಾರೆ. ಇದು ಶಾಶ್ವತ ಅಲ್ಲ. ಈಗ ನಮಗೆ ಸ್ವಲ್ಪ ಆಗಲೇ ನಮ್ಮ ಶಾಸಕರು ನಮಗೆ ಹೇಳಿದರು, ನಮ್ಮ ಟ್ಯಾಂಕರ್ ಚಾಲೂ ಮಾಡ್ತೀವಿ ಅಂತೇಳಿ. ಅಷ್ಟು ಮಾಡಿಂದ ನಮಗೆ ಶಾಶ್ವತವಾಗಿ ನೀರಿಂದ ವ್ಯವಸ್ಥೆ ಮಾಡಬೇಕು. ಅದು ನಮ್ಮ ಇವ್ರಿಗೆಲ್ಲರಿಗೆ ಎಚ್ಚರಿಕೆನೂ ಹೇಳ್ತೀವಿ. ಅಕಸ್ಮಾತ್ ನಾವು ಮಾಡಲಿಲ್ಲಪ್ಪ ಅಂತಂದ್ರೆ ನಾವು ಗ್ರಾಮ ಪಂಚಾಯತಿಗೆ ಮುತ್ತಿಗೆ ಹಾಕ್ತೀವಿ, ನಾವು DC ಆಫೀಸ್ಗೆ ಹೋಗಿ ಅಲ್ಲಿನೂ ಮುಕ್ತಿ ಇದು ಹಾಕ್ತೀವಿ. ಅದಕ್ಕೂ ಬಗ್ಲಿಲ್ಲಪ್ಪ ಅಂದ್ರೆ ನಾವು ಈ ಮುಂದಿನ ಚುನಾವಣೆಗೆ ನಾವು ಬಹಿಷ್ಕಾರನೂ ಹಾಕ್ತೀವಿ. ಇದೆಲ್ಲ ನಾವು ಗ್ರಾಮದಿಂದ ವತಿಯಿಂದ ನಾವು ಎಲ್ಲರಿಗೂ ಅವ್ರಿಗೆ ಎಚ್ಚರಿಕೆ ಕೊಡ್ತೀವಿ, MLA ಅವ್ರಿಗಾಗಲಿ ಎಲ್ಲರಿಗಾಗಲಿ.
ಇದು ನಿಮ್ಮ ಪರಿಹಾರ ನಂತರ ಬಗೆಹರಿಲಿಲ್ಲ ಅಂದರೆ ಮುಂದಿನ ಕ್ರಮ ಏನಾದರೂ ನೀವು ಗ್ರಾಮಸ್ಥರು ಮಾಡ್ತೀರಾ?
ನಾವು ಅಕಸ್ಮಾತ್ ಬಗೆಹರಿಲಿಲ್ಲ ಅಂದ್ರೆ ನಾವು ಎಲ್ಲರೂ ಕರ್ಕೊಂಡು ಹೋಗಿ ನಾವು DC office ಮುಂದೆ ಕೊಡ ತೊಗೊಂಡು ಕೂತು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ.
ಉಗ್ರವಾದಂಥ.
ಶಾಸಕರಿಗೆ ಈ ಮೊದಲಾದರೂ ನೀವು ಮಾಹಿತಿ ಹೇಳಿದ್ರಾ ಈ ಥರ?
ಮಾಹಿತಿ ಹೇಳಿದೇವ್ರಿ ಸರ್, ಇಲ್ಲಿವರೆಗೆ ಅವ್ರಿಗೆ ಭಾಳ ಮಾಹಿತಿ ಕೊಟ್ಟಿದ್ದೀವಿ. ಈಗ ಮತ್ತು ಬಂದದ್ದವರ ಅಲ್ಲೇ ಇದು ಮಾಡ್ತಾರೆ ಕರೆ ಹೊರತಾಗಿ ನಮಗೇನೋ ಪರಿಹಾರ ಮಾಡಿಲ್ಲ ಅವರು ಇಲ್ಲಿವರೆಗೆ. ಅದಕ್ಕೆ ನಾವು ಇದು ಎಚ್ಚರಿಕೆ ಗಂಟೆ ರೀ, ಇದು ಲಾಸ್ಟ್ ನಾವು ಹೇಳೋದು.
ತಮ್ಮ ಹೆಸರು?
ಪಾಟೀಲ್ ಅಂತ.